ಅವ್ರ ಮನೇಲಿ ನಮ್ಮನ್ನು ಒಂದು ತಿಂಗಳು ಇಟ್ಕೊಂಡು ಕಾಪಾಡಿದ್ದಾರೆ, ಬುದ್ಧಿ ಹೇಳಿದ್ದಾರೆ. ಯಾರು ಇಟ್ಕೊಳ್ತಾರೆ ಒಂದು ತಿಂಗಳು? ಮತ್ತು ನನ್ನ ಸ್ನೇಹಿತನೊಬ್ಬನ ಕರ್ಕೊಂಡೋಗಿದ್ದ, ಅವನು ನನ್ನ ಒಂದು ತಿಂಗಳು ಇಟ್ಕೊಂಡಿದ್ದಾರೆ. ನಾವು ಒಳ್ಳೇದು ಮಾಡಿರೋರನ್ನ ಮರೆತರೆ ಸಾಕ್ಷಾತ್ ಪರಮಾತ್ಮನ ಮರ್ತಂಗೆ ಭಾಳ ಅಂತ ಹೋಗ್ತದೆ. ಏರ್ ಬ್ಲಾಕ್ ಆಗಿಬಿಡ್ತದೆ. ಏರ್ ಬ್ಲಾಕ್ ಆಗಿ ಮತ್ತೆ ಅದೋಗಿದ ತಕ್ಷಣ ಮತ್ತೆ ಏರ್ ಶುರುವಾಗುತ್ತೆ. ಬಿದ್ವಿ ನೋಡಿ ಒಂದು ಕಂದರಕ್ಕೆ, ದೊಡ್ಡ ಗಾರ್ಜಿಗೆ ಬಿದ್ದೋದ್ವಿ ಇಬ್ಬರು. ಕ್ರಿಶ್ಚಿಯನ್ ಮಿಷನರಿ ಒಬ್ಬ ಹೋದ್ನಂತೆ, ಬಿಳಿ ಬಿಳಿ ಬಿಳಿಯರು ಅವ್ರನ್ನ ಹಂದಿ ಅಂದ್ಕೊಂಡು ತಪ್ಪಾಗಿ ತಿಳ್ಕೊಂಬಿಟ್ಟು ಸಾಯಿಸ್ಬಿಟ್ಟು ಎಲ್ಲ ತಿನ್ಬಿಟ್ಟು ಅವ್ರ ಬೂಟ್ಸ್ಗಳನ್ನ ವಾರಗಟ್ಟಲೆ ಕಾಯಿಸಿ ಕಾಯಿಸಿ ಆ ನೀರು ಕುಡಿದ್ರಂತೆ. ನಮ್ಮಲ್ಲಿ ಮುಸ್ಲಿಂ ಲಾ ಬೋರ್ಡ್ ಅಂತಿದೆ, ಮತ್ತು ವಕ್ಫ್ ಬೋರ್ಡ್ ಅಂತಿದೆ, ಆಮೇಲೆ ಇದು ಶೆಡ್ಯೂಲ್ ಕ್ಯಾಸ್ಟ್ಗೆ ಅಂತಿದೆ, ಮತ್ತು ಇವ್ರಿಗೆ ಅಂತಿದೆ. ಈ ಥರ ತಾರತಮ್ಯಗಳಿದ್ದಾವೆ. ಅಲ್ಲೂ ಮುಸ್ಲಿಮ್ಸ್ ಇದ್ದಾರೆ, ಅಲ್ಲೂ ಕ್ರಿಶ್ಚಿಯನ್ಸ್ ಇದ್ದಾರೆ, ಈ ಥರ ತಾರತಮ್ಯ ಏನಿಲ್ಲ. ಮತ್ತು ಬಂದ್ವಿ, ಕ್ಯಾಲ್ಗರಿಗೆ ಬಂದ್ವಿ. ಕ್ಯಾಲ್ಗರಿನಲ್ಲಿ ಡಾಕ್ಟರ್ ಕಾಲ್ ಮಹಾದೇವ್ ಅಂತ, ರತ್ನಾಕ ಮತ್ತು ಕಾಲ್ ಮಹಾದೇವು ಅಲ್ಲಿ ಆ ಬರೋಷ್ಟೊತ್ತಿಗೆ ನಮ್ಮ ಹತ್ರ ದುಡ್ಡು ಆಲ್ರೆಡಿ ಸ್ವಲ್ಪ ಕಡಿಮೆ ಆಗೋಗ್ಬಿಟ್ಟಿತ್ತು, ಆಯಿತಾ. ದುಡ್ಡು ಕಡಿಮೆ ಆಗ್ಬಿಡ್ತು ನಮ್ಮ ಹತ್ರ. ಮತ್ತು ನಮಗೆ ನೆಕ್ಸ್ಟ್ ಅಲ್ಲಿ ಹೋಟೆಲಿಗೆ ಸಹ, ಕ್ಯಾಲ್ಗರಿಲಿ ಇಂಡಿಯನ್ ಕೌನ್ಸುಲೇಟ್ ಇಲ್ಲ, ಹೋಟೆಲಿಗೆ ಸಹ ದುಡ್ಡಿರಲಿಲ್ಲ. ನಾವು ಏನು ಮಾಡಿದ್ವಿ ಅಂದರೆ, ಏನು ಏನು ಉಳಿಯೋದು, ಸರಿ ಒಂದು ಗುರುದ್ವಾರ ಸರ್ದಾರ್ಸಿ, ಏ ಬಾ ನಮ್ಮ ಗುರುದ್ವಾರದಲ್ಲಿ ಇರ್ರಿ ಅಂತ ತೊಂದರೆ ಇಲ್ಲ ಅಂದ್ಬಿಟ್ರು. ನಾವು ಗುರುದ್ವಾರದಲ್ಲಿ ಹೋಗಿದ್ವಿ ಅಲ್ಲಿ. ಮತ್ತು ನಿಮ್ಮ ಥರನೇ ಅಲ್ಲಿ ಕ್ಯಾಲ್ಗರಿ ಹೆರಾಲ್ಡ್ ಅಂತ ಒಂದು ಪತ್ರಿಕೆ ಬಂದರು, ಎಲ್ಲ ಇಂಟರ್ವ್ಯೂ ಮಾಡಿ ಮೂರ್ನಾಲ್ಕು ಪತ್ರಿಕೆಗಳೆಲ್ಲ ಬಂದು ಒಂದು ಇಂಟರ್ವ್ಯೂ ಮಾಡಿ ನಮ್ಮ ನಾವಿರೋ ಲೊಕೇಶನ್ ಕೊಟ್ಬಿಡ್ತು, ಇವರು ಸಿಖ್ ಟೆಂಪಲ್ಲು ಎಲ್ಲಿದ್ದಾರೆ ಅಂತ.
ಹ್ಞೂ
ಆಮೇಲೆ ಸರ್ದಾರ್ಜಿಗಳು ಅಷ್ಟೇ, ಸಿಖ್ ಜನ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಮ್ಮ ಒಡಹುಟ್ಟಿದವ್ರ ಥರ ನಮ್ಮನ್ನು ಸಾಕಿದ್ದಾರೆ ಅವರು. ಟೀ ಕೊಡೋದೇನೋ, ರೋಟಿ ಮಾಡಿಕೊಡೋದೇನೋ, ನಮಗೆ ನಮ್ಮ ಜಾ ಇರೋ ಜಾಗ ಕೊಡೋದೇನೋ, ಎಷ್ಟು ಪ್ರೀತಿಯಿಂದ ನಮ್ಮನ್ನು ನೋಡಿದ್ದಾರೆ ಅಂದರೆ ನನ್ನ ಜೀವನದಲ್ಲಿ ಅವ್ರನ್ನ ಮರೆಯೋಕ್ಕಾಗಲ್ಲ. ಸಿಖ್ ಸರ್ದಾರ್ಜಿಗಳು ಒಂದು ಒಳ್ಳೆ ಸರ್ದಾರ್ಜಿಗಳು, ಒಂದು ಒಳ್ಳೆ ಇದು.
ಕರೆಕ್ಟ್. ಹೌದಪ್ಪ,
ಇನ್ನೊಬ್ರಿದ್ದಾರೆ ಬಿಡಿ, ಅವ್ರ ಬಗ್ಗೆ ನಾವು ಮಾತಾಡೋಕ್ಕಾಗೋದಿಲ್ಲ, ಆಯ್ತಾ.
ಹೌದೌದು, ಹೌದು.
ಸೊ ಅಷ್ಟು ಒಂದು ಒಳ್ಳೆ ಇದರಲ್ಲಿ ನಾವಿದ್ವಿ. ಆಮೇಲೆ ಅಣ್ಣ ಡಾಕ್ಟರ್ ಕಾಲ್ ಮಹಾದೇವು ಅವರು ಇಂಡಿಯಾ ಕೆನಡಾ ಅಸೋಸಿಯೇಷನ್ಗೆ ಅವರು ಹೆಡ್ಡು, ಗೌರಿಬಿದ್ನೂರವರು ಅವರು. ಕನ್ನಡದ ಹುಡುಗರು ಬಂದವರಲ್ಲ, ಅಣ್ಣ ಪಟ್ಟಂತ ಕಾರ್ ಹಾಕೊಂಡು ನೀಟಾಗಿ ಬಂದೇ ಬಿಟ್ರು. ವೋಲ್ವೋ ಕಾರ್ ಇತ್ತು ಅಣ್ಣ ಹತ್ರ ಅವಾಗ.
ಹ್ಞೂ
ಗುರುದ್ವಾರಕ್ಕೆ ಬಂದ್ಬಿಟ್ಟು, ಏಯ್ ಪ್ಯಾಕ್ ಮಾಡ್ರಿ ಎಲ್ಲ ನೀವು, ಅದ್ಯಾಕೆ ಇಲ್ಲಿದ್ದೀರಾ, ಪ್ಯಾಕ್ ಮಾಡ್ರಿ ಅಂದ್ಬಿಟ್ಟು ಗ್ಯಾರೇಜ್ ಹತ್ರ ಮಾಡ್ರಿ ಎಲ್ಲ ಪ್ಯಾಕ್ ಮಾಡ್ಬಿಟ್ಟು ಅವ್ರ ಮನೆ ಕರ್ಕೊಂಡು ಹೋಗ್ಬಿಟ್ರು. ಸತ್ಯ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂದರೆ ಆ ಟೈಮಿಂದ ಹಿಡ್ಕೊಂಡು ಇವತ್ತು ತನಕ
ಅದೇ ಸ್ನೇಹ, ವಿಶ್ವಾಸ.
ಅದೇ ವಿಶ್ವಾಸ ನಮ್ಗೆ. ಮಹಾ ಗುರುಗಳವರು. I am very happy. ಅಣ್ಣ ಕಾಲ್ಮಾದೇವ ಮತ್ತು ರತ್ನಾಕರ್ ನೆನೆಸ್ಕೊಂಡ್ರೆ ತುಂಬ ಸಂತೋಷ ಆಗುತ್ತೆ ಸರ್. ಅದು ಇದು ಇವರು ಇವರು ಒಂದಿದು, ಯಾಕಂದ್ರೆ ನನಗೆ ಒಳ್ಳೆಯ ಅನುಭವಗಳು, ಒಳ್ಳೆ ಮೆಮೊರಿ ಜ್ಞಾಪಕ ಕೊಟ್ಟಿದ್ದಾರೆ ಅವ್ರು ನನಗೆ.
ಹೌದು,
ನಮ್ಮ ಕನ್ನಡದವರು ಆಸ್ಟ್ರೇಲಿಯಾ, ಡಾರ್ವಿನಲ್ಲಿ ಎಲ್ಲ ಕಡೆ ಸಾಕಷ್ಟು ಜನ ನೋಡ್ಕೊಂಡಿದ್ದಾರೆ ಚೆನ್ನಾಗಿ, ಇಲ್ಲ ಅಂತ ಹೇಳಲ್ಲ. ಬಟ್ ಇವ್ರ ಹತ್ರ ನಾವು ಜಾಸ್ತಿ ಅದೇನು ಅಂತ ಗೊತ್ತಿಲ್ಲ, ನಾವು ಜಾಸ್ತಿ ಈಗಲೂ ಕೆಲ ಕೆಳಗಡೆ ಇದ್ದಾರೆ.
ಈಗಲೂ ಕೆನಡಾದಲ್ಲಿದ್ದಾರೆ
ಪ್ರತಿ ವರ್ಷ ಇಲ್ಲ ಇನ್ನೊಂದು ವರ್ಷ ಅವ್ರ ಮನೆಗೆ ಖಂಡಿತ ಹೋಗ್ತೀನಿ. ಅವರು ನಮ್ಮ ಮನೆಗೆ ಬಂದಿದ್ದಾರೆ. ನಮ್ಮ ಬಾಂಧವ್ಯ ಒಡಹುಟ್ಟಿದವ್ರಿಗಿಂತ ಜಾಸ್ತಿ ಇದೆ ಅವ್ರ ಹತ್ರ ನನಗೆ, ಆಯಿತಾ.
ನೋಡಿ.
ನಾನು ಏನೇ ನಿರ್ಧಾರ ತೊಗೊಬೇಕಂದ್ರೆ ಅವ್ರು ನನ್ನ ಮಾತು ಕೇಳ್ತೀನಿ. ಅವ್ರು ನಮಗೆ ಹೊಸ್ದಾಗಿ ಓದ್ವಲ್ಲ ಸರ್, ಅವ್ರ ಮನೇಲಿ ನಮ್ಮನ್ನು ಒಂದು ತಿಂಗಳು ಇಟ್ಕೊಂಡು ಕಾಪಾಡಿದ್ದಾರೆ, ಬುದ್ಧಿ ಹೇಳಿದ್ದಾರೆ. ಯಾರು ಇಟ್ಕೊಳ್ತಾರೆ ಒಂದು ತಿಂಗಳು? ಮತ್ತು ನನ್ನ ಸ್ನೇಹಿತನೊಬ್ಬನ ಕರ್ಕೊಂಡೋಗಿದ್ದ, ಅವನು ನನ್ನ ಒಂದು ತಿಂಗಳು ಇಟ್ಕೊಂಡಿದ್ದಾರೆ, ಆಯಿತಾ. ಮತ್ತೆ ನಮ್ಮ ಮನೆ ಮಾಡಿಕೊಟ್ಟಿದ್ದಾರೆ, ಕೆಲಸ ಕೊಡಿಸಿದ್ದು ಎಲ್ಲ ಗೈಡೆನ್ಸ್ ಮಾಡಿ. ಅವ್ರಿಗೆ ಮೂರು ಜನ ಗಂಡು ಮಕ್ಕಳಿದ್ದಾರೆ, ಆಯಿತಾ. ಅವ್ರಿಗೂ ಸಾಕಷ್ಟು ಜವಾಬ್ದಾರಿ ಇದ್ದರೂ ಸಹ ನಮಗೆ ಅಂತ ಅವರು ಇಷ್ಟು ಪರಿಶ್ರಮ, ಇಷ್ಟು ಶ್ರಮ ಪಟ್ಕೊಂಡು ನಮ್ಮನ್ನು ಒಂದು ಒಳ್ಳೆ ಮಾರ್ಗದರ್ಶಿಗಳಾಗಿ ನಮ್ಮನ್ನು ಒಂದು ಒಳ್ಳೆ ದಾರಿ ಕಳಿಸಿದ್ದಾರೆ ಸರ್.
ಹೌದಪ್ಪ.
ಮರೆಯೋಕ್ಕಾಗಲ್ಲ ನಮ್ಮನ್ನು. ಈ ಥರ ನೋಡಿ, ನಾವು ಒಳ್ಳೇದು ಮಾಡಿರೋರನ್ನ ಮರೆತರೆ ಸಾಕ್ಷಾತ್ ಪರಮಾತ್ಮನ ಮರ್ತಂಗೆ
ಮತ್ತೆ ಅವನು ಕ್ಷಮಿಸುವುದಿಲ್ಲ ನಿಮ್ಮನ್ನು.
ಅಲ್ವಾ? ಅಲ್ಲ, ಅದು ಅದು ಕ್ಷಮಿಸ್ತಾರ ಬಿಡ್ತಾರ, ಅದು ಅವ್ರಿಷ್ಟ.
ಹೌದು,
ಒಟ್ಟಿನಲ್ಲಿ ದೇವರು ಎಲ್ಲ ಕಡೆ ಇರಲ್ಲ. ನಾವು ಒಳ್ಳೇದು ಮಾಡಿದರೆ ಮನುಷ್ಯ ರೂಪದಲ್ಲಿ ದೇವ್ರು ಕಳಿಸ್ತಾನೆ.
ಮನುಷ್ಯ ರೂಪದಲ್ಲಿ ಕಾಣ್ತಾರೆ.
ಅದಕ್ಕೆ ಸಾಯ ತನಕ ಒಳ್ಳೇದೇ ಮಾಡೋಣ. ಆದರೆ ನಮ್ಗೆ ತುಂಬ ಅನ್ಯಾಯ ಆಗ್ಬೋದು, ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಮಾಡಿದ ಕರ್ಮ ಅವ್ರದ್ದು, ನಾವು ಒಳ್ಳೇದು ಮಾಡ್ಕೊಂಡು ಹೋಗೋಣ.
ಅವರವರು ಅವರವರು ಅನುಭವಿಸ್ತಾರೆ.
ಯಾರೂ ತಪ್ಸ್ಕೊಳಕ್ಕಾಗಲ್ಲ ರೀ, ಯಾರು ತಪ್ಸ್ಕೊಳಕ್ಕಾಗಲ್ಲ. ನಾವು ಮಾಡಿದ ನಾವು ಒಂದು ಬಗ್ಸ್ಲೇಬೇಕು. What goes around comes around. ದೊಡ್ಡ ಎಲ್ಲ ಎ ಎಲ್ ಅವರು ಹೇಳೋದು ಅಷ್ಟೇ, ಸದ್ಗುರು ಹೇಳೋದು ಅಷ್ಟೇ, ನಮ್ಮ ಇವರು ಶ್ರೀ ಶ್ರೀ ರವಿಶಂಕರ್ ಅವರು ಹೇಳೋದು ಅಷ್ಟೇ, ಎಲ್ಲ ಎಷ್ಟೊಂದು ಜನ ಹೇಳೋದು ಎಲ್ಲ ಹಂಗೆ. ನಾವು ಮಾಡಿದ್ದು ನಾವು ಅನುಭವಿಸ್ತೀವಿ. ಸೊ ಈ ಥರ ಬಂದ್ವಿ, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು, ನಮ್ಮನ್ನು ಬೀಳ್ಕೊಟ್ರು. ನೀವು ಸೈಕಲಲ್ಲಿ ಹೋದರೆ ಇಂಥ ಕಡೆ ಎಲ್ಲ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮನ್ನು ಅವರು ಕಾರಲ್ಲಿ ಕೂರಿಸ್ಕೊಂಡು ಬ್ಯಾನ್ಫು, ಲೇಕ್ ಲೂಯಿಸು, ಕನನಾಸ್ಕಿಸು, ಎಂತೆಂಥ ಕಡೆ ನಾವು ಸೈಕಲಲ್ಲಿ ಹೋದರೆ ಹೋಗೋಕ್ಕಾಗಲ್ಲ ಆ ಕಡೆ ಎಲ್ಲ. ಯಾಕಂದ್ರೆ ನಾವು ರೋಟು ರೂಟು ಆ ರೂಟಲ್ಲೇ ಹೋಗ್ತಾ ಇರ್ತೀವಿ. ಇವರು ನಾವು ಆ ರೂಟಲ್ಲಿ ಯಾವ ರೂಟಲ್ಲಿ ಹೋಗ್ತೀವೋ ಆ ರೂಟ್ ಬಿಟ್ಬಿಟ್ಟು ಎಲ್ಲ ಕಡೆ ಚೆನ್ನಾಗಿ ತೋರಿಸಿದ್ರು ಸರ್. ಎಷ್ಟು ಹಣ ಖರ್ಚು ಮಾಡಿದ್ರು ಗೊತ್ತಾ ನಮ್ಮ ಮೇಲೆ. ಎಡ್ಮಂಟನ್ನು ಕರ್ಕೊಂಡೋದ್ರು. ಎಡ್ಮಂಟನ್ ನಮ್ಮ ಪ್ಲಾನಲ್ಲೇ ಇಲ್ಲ. ವಿಶ್ವದಲ್ಲಿ ಅತ್ಯಂತ ದೊಡ್ಡ ಮಾಲ್ ಅದು. ಎಡ್ಮಂಟನ್ ಕರ್ಕೊಂಡೋದ್ರು. ಎಡ್ಮಂಟನಲ್ಲಿ ಆ ರೋಲರ್ ಕೋಸ್ಟರ್ ಅಂತೆ, ಇದಂತೆ, ಅದಂತೆ, ಎಷ್ಟು ಹಣ ಖರ್ಚು ಮಾಡಿಬಿಟ್ಟಿದ್ದಾರೆ ಗೊತ್ತಾ ನಮಗೋಸ್ಕರ ಅವರು. ಅದು ಯಾವ ಜನ್ಮದ ಸಂಬಂಧನ ಏನೋ, ಆ ಋಣ ನಾನು ಇನ್ನೂ ತೀರ್ಸೋಕ್ಕಾಗಿಲ್ಲ ಸರ್, ಆಗಲ್ಲ.
ಆಗುವುದಿಲ್ಲ, ಆಗುವುದಿಲ್ಲ.
ಆಯ್ತಾ? ಸೊ ನಾನು ಅದೇ, ನಾನು ದೇವಸ್ಥಾನಕ್ಕೆ ಹೋದರೆ ಎಲ್ಲ ನಾ ಮೆಡಿಟೇಷನ್ ಕೂತ್ಕೊಂಡ್ರೆ ಫಸ್ಟು ಪ್ರಾರ್ಥನೆ, ಪರಮಾತ್ಮ ನನ್ನ ಕಷ್ಟದ ಕಷ್ಟದಲ್ಲಿದ್ದ ಕಷ್ಟ ಕಾಲದಲ್ಲಿದ್ದ ಜ ಆಗ ನನ್ನ ಜನಗಳು ಸಹಾಯ ಮಾಡಿ ಅವ್ರನ್ನ ಚೆನ್ನಾಗಿಡಪ್ಪ, ಅವ್ರು ಚೆನ್ನಾಗಿರ್ಬೇಕು, ಮತ್ತು ನನ್ನ ಹಿತೈಷಿ ಬಂಧು ಮಿತ್ರನ ಚೆನ್ನಾಗಿಡಪ್ಪ. ನಾನು ಇವ್ರಿಗೆ ಹೇಳ್ತೀನಿ ಪಂಡಿತರಿಗೆ, ಸರ್ವೇ ಜನ ಸುಖಿನೋ ಭವಂತು ಅಂತಂದರೆ, ಬೇಡ ಬೇಡ ಸ್ವಾಮಿ, ಸರ್ವೇ ಸುಜನ ಸುಖಿನೋ ಭವಂತು
ಕರೆಕ್ಟ್ ಕರೆಕ್ಟ್.
ಅಲ್ವಾ? ಸೊ ಹಿಂಗಾಗಿ ಸಾಕಷ್ಟು ಕಲ್ತಿದ್ದೀವಿ ಎಲ್ಲ ಇದೆಲ್ಲ ಮಾಡಿಕೊಂಡು. ಸರಿ ಬಂದ್ವಿ. ಅಲ್ಲಿಂದ ಪರ್ವತ ಶ್ರೇಣಿಗಳ್ರಿ, ಕ್ಯಾಲ್ಗರಿ ಬಂದು ಕ್ಯಾನ್ಮೋರ್ ಅಂತ ಬರುತ್ತೆ, ಸ್ವಿಟ್ಜರ್ಲ್ಯಾಂಡ್ ಥರ ಇದೆ ಜಾಗ, ತುಂಬ ಚೆನ್ನಾಗಿದೆ. ಕ್ಯಾನ್ಮೋರಿಂದ ಹಿಡ್ಕೊಂಡು ವ್ಯಾಂಕೋವರು ಅಬಾಟ್ಸ್ ರೋಡ್ ಇದೆ, ಅಬಾಟ್ಸ್ ರೋಡು ಅಲ್ಲಿ ತನಕ ಹೋಪ್ ತನಕ ಬರೀ ಪರ್ವತ, ಹಿಂಗು ಹಿಂಗು ಹಿಂಗೆ ಬರೋದು. ಕೋಕಿಹಾಲ ಅಂತಿದ್ದಾರೆ ಅಲ್ಲಿ. ಅದು ಈಗ ನಮ್ಮ ವರ್ಲ್ಡ್ಸ್ ಹೈಯೆಸ್ಟ್ ರೋಡ್ ಬಂದು ಲಡಾ ಅಲ್ಲಿ ಲಡಾಖಲ್ಲಿದೆ. ಅಲ್ಲಿ ನಾರ್ತ್ ಅಮೆರಿಕಾಸ್ ಹೈಯೆಸ್ಟ್ ರೋಡ್ ಇದೆ. ಅಲ್ಲಿ ದೊಡ್ಡ ಪರ್ವತದ ಮೇಲೆ ರಸ್ತೆ ಮಾಡಿದ್ದಾರೆ, ಯಾಕಂದರೆ ನೂರಾರು ಕಿಲೋಮೀಟ್ರ್ ಸೇವ್ ಮಾಡಬೇಕು ಅಂತ ಒಂದು ಶಾರ್ಟ್ ಕಟ್ ಮಾಡಿದ್ದಾರೆ. ಅಲ್ಲಿ ಸೈಕಲ್ಗಳೆಲ್ಲ ಹೋಗಂಗಿಲ್ಲ, ಆಯ್ತಾ. ನಾವು ಏನು ಮಾಡಿದ್ವಿ ಅಂದರೆ ಅಪ್ಪಿ ತಪ್ಪಿ ನಮಗೆ ಗೊತ್ತಿಲ್ಲದೆ ಏನೋ ಇದು ಮಾಡಿ ಎಂಟ್ರಿ ಆದ್ವಿ.
ಎಂಟ್ರಿ
ಇವರೇ ಏನೋ ಲಾರಿಗಳು ಬರ್ತವೆ ನೂರ ಇಪ್ಪತ್ತು, ಅದು ಏನು ಲಾರಿಗಳು ನಮ್ಮೂರ ಥರ ಚಿಕ್ಕ ಚಿಕ್ಕ ಲಾರಿಗಳು ಅವು. ಅವು ಅದು ಏನೋ ಇಪ್ಪತ್ತು ಇಪ್ಪತ್ತಾರು ವೀಲ್ಗಳಿದ್ದಾವೆ ಅದಕ್ಕೆ, ಆಯಿತಾ. ಅದು ಕೋಲ್ಡು, ಅಷ್ಟೊತ್ತು ಕೋಲ್ಡ್ ಶುರುವಾಗ್ತಾಯಿತ್ತು, ಆಯಿತಾ. ಭಾಳ ಅಂತ ಹೋಗ್ತದೆ, ಏರ್ ಬ್ಲಾಕ್ ಆಗಿಬಿಡ್ತದೆ. ಏರ್ ಬ್ಲಾಕ್ ಆಗಿ ಮತ್ತೆ ಅದು ಹೋಗಿದ ತಕ್ಷಣ ಮತ್ತೆ ಏರ್ ಶುರುವಾಗುತ್ತೆ. ಬಿದ್ವಿ ನೋಡಿ ಒಂದು ಕಂದರಕ್ಕೆ, ದೊಡ್ಡ ಗಾರ್ಜಿಗೆ ಬಿದ್ದೋದ್ವಿ ಇಬ್ರು. ಆವಾಗ ಸ್ನೋ ಬೀಳ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ಏನು ರೀ ಹೆಂಗ್ರೀ ಮೇಲೆ ಎತ್ಕೊಂಬರೋದು ನಾನು, ಯಾರಿಗೂ ಗೊತ್ತಿಲ್ಲ. ಹೈವೇ ಬರ ಬರ ಅಂತ ಹೋಗ್ತಾ ಇರ್ತದೆ ಯಾವ ಕಾರ್ಗಳೆಲ್ಲ ಕಾರ್ಗಳು. ಕಷ್ಟ ಬಿದ್ಕೊಂಡು ಸದ್ಯಕ್ಕೆ ಪ್ರಾಣಕ್ಕೆ ಅಪಾಯ ಆಗಲಿಲ್ಲ, ಏನೋ ಮಾಡ್ಕೊಂಡು ಕಷ್ಟ ಬಿದ್ದು ಏನೋ ಹತ್ಕೊಂಡು ಹತ್ಕೊಂಡು ಬಂದು ಅಲ್ಲಿ ಸೈಕಲ್ಗಳು ಬಗ್ಗಳೆಲ್ಲ ಬಿಟ್ಟಿದ್ವಿ. ಅಲ್ಲಿ ಬಂದು ಆಮೇಲೆ ಹಿಂಗೆ ಅಲ್ಲಿ ನಿಲ್ಸಂಗಿಲ್ಲ ಅಲ್ಲಿ. ಆಮೇಲೆ ಯಾರೋ ರಿಪೋರ್ಟ್ ಮಾಡಿದ್ರು, ಪೊಲೀಸರು ಬಂದು ತಿರುಗಿ ಎತ್ಕೊಂಡೋಗಿ ಬೇರೆ ರೋಡಲ್ಲಿ ಕಳಿಸಿದ್ರು ನಮ್ಮನ್ನು, ಆಯಿತಾ. ಕೆನಡಾ ಪೊಲೀಸ್ ತುಂಬ ಜೆಂಟ್ಲು, ವೆರಿ ನೋ ಇದು ಮಾ ಇದು. ಮತ್ತು ಅಲ್ಲಿಂದ ಬಂದು ಎಲ್ಲ ಬಂದು ಸೇಫಾಗಿ ಬಂದು ವ್ಯಾಂಕೋವರ್ ಮುಟ್ಟಿದ್ವಿ. ಆ ಸ್ಟ್ರೆಚ್ ಇದೆ ನೋಡಿ, ಯಾರು ಕೆನಡಾಗೆ ಬರ್ತಾರೋ ಅವರು ಆ ಬ್ರಿಟಿಷ್ ಕೊಲಂಬಿಯಾ ನೋಡಿಲ್ಲ ಅಂದರೆ ಅವ್ರು ಕೆನಡಾ ನೋಡಿಲ್ಲ ಅಷ್ಟು. ಅದಕ್ಕೆ ಬ್ಯೂಟಿಫುಲ್ ಬ್ರಿಟಿಷ್ ಕೊಲಂಬಿಯಾ ಅಂತ ಪ್ರತಿಯೊಂದು ವಾಹನದ ಮೇಲೆ ಆ ಲೈಸೆನ್ಸ್ ಪ್ಲೇಟ್ ಇರುತ್ತಲ್ಲ, ರಿಜಿಸ್ಟ್ರೇಷನ್ ಬೋರ್ಡ್ ಇಲ್ಲಿ ನಾವು ಅಂತೀವಲ್ಲ, ಅದ್ರ ಮೇಲೆ ಬ್ಯೂಟಿಫುಲ್ ಬ್ರಿಟಿಷ್ ಕೊಲಂಬಿಯಾ ಅಂತಿದೆ. ಬಂದ್ವಿ ವ್ಯಾಂಕೋವರ್ಗೆ ಬಂದ್ವಿ, ನಮ್ಮ ಒಳ್ಳೆ ಮೀಡಿಯಾ ಕವರೇಜ್ ಸಿಕ್ತು. ನಮ್ಮ ಜನನೂ ಅಷ್ಟೇ, ನಮ್ಮವರೆಲ್ಲ ಚೆನ್ನಾಗಿ ವಿಶ್ವ ಹಿಂದೂ ಪರಿಷತ್ ಇದ್ದಾರೆ, ಕನ್ನಡ ಸಂಘ ಇದೆ, ಮತ್ತು ನಮ್ಮ ಪ್ರಮಾಯಜಿ ಅಂತಿದ್ದಾರೆ ಅವರು, ಮಹಾಲಕ್ಷ್ಮಿ ಅಲ್ಲಿ ಮಹಾಲಕ್ಷ್ಮಿ ಮಂದಿರ ನಡೆಸ್ತಾ ಇದ್ದಾರೆ. ಅಲ್ಲಿ ಅವರು ವಿಶ್ವ ಹಿಂದೂ ಪರಿಷತ್ ಮಂದಿರ ನಡೆಸ್ತಾ ಇದ್ದಾರೆ. ಅವಾಗ ಅವರು ಅವರು ಅವ್ರ ಹೆಂಡತಿ ಅಕ್ಕ ಎಲ್ಲ ನಮ್ಮನ್ನು ಭಾಳ ಚೆನ್ನಾಗಿ ಬರ ಮಾಡಿಕೊಂಡು ನಮ್ಮನ್ನೆಲ್ಲ ತುಂಬ ಗುಜರಾತಿ ಕಮ್ಯುನಿಟಿ ಸರ್, ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೆ ಗೊತ್ತಾಗ ನಮ್ಮ ಗುಜರಾತಿ ಕಮ್ಯುನಿಟಿಯವರು ನನ್ನನ್ನು, ನಮ್ಮನ್ನು ನಮ್ಮ ಮಿತ್ರನನ್ನು ಮನೆಗೆ ಕರ್ಕೊಂಡು ಹೋಗೋದು, ಊಟ ಹಾಕೋದು, ನಮಗೆ ವಾಕ್ಮ್ಯಾನ್ ಗಿಫ್ಟ್ ಕೊಟ್ಟಿದ್ದಾರೆ. ನೀವು ರೈಲ ಇನ್ನು ಎಲ್ಲ ಹೋಗ್ತಿರಲ್ಲ ಪಾಪ, ನಿಮ್ಗೆ ಬೋರ್ ಹೊಡಿತದೆ, ಹೋಗಿ ಸುತ್ತಾಗ ಹೆಡ್ಫೋನ್ ಹಾಕ್ಕೊಂಡು ಹಾಡುಗಳು ಕೇಳ್ಕೊಂಡು ಹೋಗ್ರಿ ಅಂತ ವಾಕ್ಮ್ಯಾನ್ ಕೊಟ್ಟು ಒಂದಷ್ಟು ಕ್ಯಾಸೆಟ್ಗಳು ಕೊಟ್ಟವ್ರೆ ಅದಕ್ಕೆ. ಅವಾಗೆಲ್ಲ ಸಿ ಡಿ ಗಿಡಿ ಎಲ್ಲ ಏನಿರಲಿಲ್ಲ, ಕ್ಯಾಸೆಟ್ಗಳು ವಾಕ್ಮ್ಯಾನ್ ಎಲ್ಲ ಕೊಟ್ಟು ಅದನ್ನು ಹಾಕ್ಕೊಂಡು ಅದನ್ನು ಇದು ಮಾಡಿದ್ದೀವಿ ಅಂದರೆ. ಮತ್ತು ನಾವು ಅಲ್ಲಿಂದ ಎಲ್ಲ ಸುತ್ತಕೊಂಡು ಎಲ್ಲ ಚೆನ್ನಾಗಿತ್ತು ಅನುಭವ. ವ್ಯಾಂಕೋವರಲ್ಲಿ ತುಂಬ ಚೆನ್ನಾಗಿತ್ತು ಅನುಭವ. ಆ ಕೆಟ್ಟ ಕೆಟ್ಟದು ಎಲ್ಲ ಏನೂ ಆಗಲಿಲ್ಲ, ಏನೂ ಇದಾಗಲಿಲ್ಲ. ಸೊ ಅದೇ U B C, University of British Columbia, ಕೆನಡಾದಲ್ಲಿ number one university business ಇದಕ್ಕೆ. ಸೆಕೆಂಡ್ ಸೈನ್ಸ್ಗೆ ಬಂದು ಮೆಗ್ಗಿಲ್ ಯೂನಿವರ್ಸಿಟಿ, ಅದು ಕ್ಯುಬೆಕಲ್ಲಿದೆ, ಆಯಿತಾ, ಇವೆರಡು. ಸೊ you B ಸಿಗೆ ಹೋದೆ, ಮತ್ತು ಅಲ್ಲೆಲ್ಲ ಚೆನ್ನಾಗಿ ಏನೋ ಇದು ಮಾಡಿದೆ. ಮತ್ತು ಪಾಲಿಟಿಷಿಯನ್, ಹಾಂ ಇನ್ನೊಂದು ಹೇಳು, ಎಲ್ಲೇ ಹೋದರೂ ನಮಗೆ ಅಲ್ಲಿರೋ ಎಂ ಪಿ ಇಲ್ಲ ಯಾರಾದರೂ ಸ್ಪೀಕರ್ಗಳು ಆ ಥರ ಈ ಥರ ಜನ ನಮ್ಮನ್ನು ಬರ ಮಾಡ್ಕೊಳ್ಳೋರು. ಕ್ಯಾಲ್ಗರಿನಲ್ಲಿ ಅಷ್ಟೇ, ಅಣ್ಣ ಡಾಕ್ಟರ್ ಕಾಲ್ಮಾದೇವ್ ಅಣ್ಣ ಸಿಟಿ ಮೇಲ್ ಮಾಡಿಬಿಟ್ಟು ಮೇಯರು ನಮಗೆ ರಿಸೆಪ್ಷನ್ ಕೊಡಿಸಿದ್ರು. ಅದೆಲ್ಲ ತುಂಬ ಏನೋ. ಮತ್ತು ಎಲ್ಲಿ ಅಂಬಾಸಿ ಕೌನ್ಸಿಲ್ ಇರುತ್ತೋ ಅಲ್ಲಿ ಸರ್ಕಾರ ನೋಡ್ಕೊಳ್ಳುತ್ತೆ, ಎಲ್ಲಿರಲ್ಲೋ ನಮ್ಮ ಭಾರತೀಯರು, ಗುಜರಾತಿ ಆಗಿರ್ಬೋದು, ತಮಿಳರಾಗಿರ್ಬೋದು, ಪಂಜಾಬಿ ಆಗಿರ್ಬೋದು, ಕನ್ನಡದವರಾಗಿರ್ಬೋದು. ಕನ್ನಡದವ್ರು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಪ್ರಯತ್ನ ಆಗ್ತಾರೆ ಅಲ್ವಾ, ನಮ್ಮವರು ಅಂತ, ನಮ್ಮ ಕನ್ನಡದವರು ಅಂತ ಹಾಗೆ.
ಎಕ್ಸ್ಟ್ರಾ
ಸೊ ಇದೆಲ್ಲ ಎಲ್ಲ ಕಡೆ ನನಗೆ ತುಂಬ ಒಳ್ಳೇದು ಮಾಡಿದ್ದಾರೆ ನಮ್ಮ ದೇಶದವರು, ನಮ್ಮ ಸ್ವದೇಶಿ ಭಾರತೀಯರು ಇಲ್ಲ ಆ ದೇಶದ ಪ್ರಜೆಗಳೇ ಆಗಿರ್ಬೋದು, ಅವರೆಲ್ಲ ನಮಗೆ ತುಂಬ ಒಳ್ಳೇದು ಮಾಡಿದ್ದಾರೆ ಆಯ್ತಾ. ಮಾರ್ಗದರ್ಶಿ ನಮಗೆಲ್ಲ ಏನು ಕಷ್ಟ ನೋವು ನಮಗೆಲ್ಲ ಸ್ಪಂದಿಸಿದ್ದಾರೆ ಆಯಿತಾ. ಸೊ ಅದು ಮುಗಿಸ್ಕೊಂಡು ನಾವು ಜಪಾನ್ಗೆ ಹೋದ್ವಿ ಆಯಿತಾ.
ಹ್ಞೂ
ಜಪಾನ್ಗೆ ಹೋಗಿ ಅಲ್ಲಿಂದ ಟೋಕಿಯೋ, ಅದು ವಿಸ್ಮಯ ರೀ ಜಪಾನ್. ಮೌಂಟ್ ಫೂಜಿ ಅಂತಿದೆ, ಅದನ್ನು ತುಂಬ ಪೂಜೆ ಮಾಡ್ತಾರೆ. ಆಮೇಲೆ ಜಪಾನಲ್ಲಿ ಡೈನಿಂಗ್ ಟೇಬಲ್ಗಳೆಲ್ಲ ಇಲ್ಲ. ಅದು ಯಾವ ಥರ ಅಂದರೆ ಇದು ಡೈನಿಂಗ್ ಟೇಬಲು ಕೆಳಗಡೆ ಕುತ್ಕೊಂಡ್ಬಿಡ್ತಾರೆ, ಹ್ಞೂ ಅಲ್ಲಿಂದ ಊಟ ಮಾಡ್ತಾರೆ.
ಹ್ಞೂ ಹಾಂ, ಅಲ್ಲಿಂದ ಊಟ ಮಾಡ್ತಾರೆ.
ಎಲ್ಲ ಎಷ್ಟು ಶಿಸ್ತು ಗೊತ್ತಾ ಅವ್ರದ್ದು, ಎಷ್ಟು ಶಿಸ್ತಿದೆ. ಮತ್ತು ಬಾಂಧವ್ಯನೂ ಎಷ್ಟು ಚೆನ್ನಾಗಿದೆ. ಗಂಡ ಹೆಂಡತಿ ನಾರ್ಮಲಾಗಿ ಬೇರೆ ಬೇರೆ ಮಲಗ್ತಾರೆ, ಅದು ಯಾವಾಗ ಬೇಕೋ ಸೇರ್ಕೊಳ್ತಾರೆ, ಆಮೇಲೆ ಬೇರೆ ಬೇರೆ ಮಲಗ್ತಾರೆ. ಸ್ವಲ್ಪ ಶ್ರೀಮಂತರು ಬೇರೆ ಬೆಡ್ರೂಮೇ, ಗಂಡನಿಗೆ ಒಂದು ರೂಮು, ಹೆಂಡತಿಗೆ ಒಂದು ರೂಮು. ಆಮೇಲೆ ಅರ್ಥ ಮಾಡ್ಕೊಂಡೆ, ನಾನು ಮದುವೆ ಆಗಿರಲಿಲ್ಲ, ನನಗೇನು ಗೊತ್ತು, ಅದೇ ನಾ ಬಿಡೋ ಅಂದ್ಬಿಟ್ಟು. ಸೊ ನಾನು ಮದುವೆ ಆದಾಗ ನನಗೆ ಅವಾಗ ಗೊತ್ತಾಗುತ್ತಲ್ಲ, ನಾನು ಏನೋ ಗೊರಕೆ ಹೊಡೆದ್ರೆ ನನ್ನ ಹೆಂಡ್ತಿಗೆ ಮಲಗೋಕ್ಕಾಗಲ್ಲ, ನನ್ನ ಹೆಂಡ್ತಿ ನನಗಾಗಲ್ಲ, ಯಾರು ಬೇಗ ಮಲಗಿರ್ತೀವಿ ಅನ್ನೋದು ಅಲ್ವಾ.
ಹಾಂ, yes yes yes, correct correct
so ಎಷ್ಟು ಚೆನ್ನಾಗಿ ಯೋಚನೆ ಮಾಡ್ತಾರೆ, ಎಷ್ಟು ಆರ್ಗನೈಸಿಂಗ್ ಆಗಿದ್ದಾರೆ ಅವರು. ಸ್ವಾವಲಂಬಿಗಳು, ನಮ್ಮ ಭಾರತ ದೇಶದ ಥರ ಸ್ವಾವಲಂಬಿಗಳು. ಏನೇ ಅನಾಹುತ ಆದರೂ ಯಾರ ಹತ್ರ ಭಿಕ್ಷೆ ಬೇಡಲ್ಲ, ಯಾರ ಹತ್ರ ನಮ್ಗೆ ಕೊಡ್ರಿ ಹೆಲ್ಪ್ ಮಾಡಿರಿ ಅಂತ ಹೇಳಲ್ಲ, ಮತ್ತು ಅವರೇ ಬೌನ್ಸ್ ಬ್ಯಾಕ್ ಆಗ್ತಾರೆ.
correct.
ಅಲ್ಲಿಂದ ಒಸಾಕಾಗಿ ಬಂದ್ವಿ. ಏನು ಆರ್ಗನೈಸಿಂಗ್ ಇದೆ, ಬುಲೆಟ್ ಟ್ರೈನು, ಅದು ಇದೆಲ್ಲ ತುಂಬ ಸಂತೋಷ ಆಯಿತು ನೋಡಿರಿ. ಅದಕ್ಕೆ ಇದೆಲ್ಲ ಒಂಥರ ನನಗೆ university D P H D ಇದ್ದಂಗಿದೆಲ್ಲ, ಇಷ್ಟೆಲ್ಲ ನೋಡಿ ಎಲ್ಲ ನೋಟ್ ಮಾಡ್ಕೊಂಡು ಕಲಿತು ಅಲ್ಲ.
ಹೌದಪ್ಪ,
ಅದೇ ರಾಜೀವ್ ಗಾಂಧಿ ಅವರು ಅವ್ರ ಮನೆ ಕರೆದು ನಮಗೆ ನಾಷ್ಟ ಮಾಡಿಸಿದ್ರಲ್ಲ ಇವೆಲ್ಲ ಮುಗಿಸಿದ್ಮೇಲೆ, ಅವ್ರು ಅದೇ ಹೇಳಿದ್ದು, P H D P H D ಯಾವ ಯೂನಿವರ್ಸಿಟಿ ಕೊಡೋಕ್ಕಾಗಲ್ಲ ಅಂದರು. ಸರಿ, ಅದಾದಮೇಲೆ ನಾವು ನೆಕ್ಸ್ಟು ಹವಾಯಿಗೆ ಬಂದ್ವಿ. ಹವಾಯಿಂದ ಫಿಜಿಗೆ ಹೋಗಬೇಕಿತ್ತು, ಬಟ್ ಅಲ್ಲೇನೋ ತೊಂದರೆ ಇತ್ತು, ಅದೇನೋ ಆಗಿಲ್ಲ. ನ್ಯೂಜಿಲ್ಯಾಂಡ್ ಹೊರಟೋದ್ವಿ. New Zealand end of the world. New Zealand ಆದಮೇಲೆ ಏನೂ ಇಲ್ಲ ಅಷ್ಟೇ,
ಅಲ್ಲಿ ಡೆಡ್ ಎಂಡ್.
ಇನ್ನು ಅಲ್ಲಾದ್ಮೇಲೆ ಏನೂ ಇಲ್ಲ. ಇನ್ನು ನೆಕ್ಸ್ಟ್ ಹೋಗ್ಬೇಕಾದ್ರೆ ಅರ್ಜೆಂಟೈನಾ, ಅಬ್ಬಬ್ಬಾ, ಪೆಸಿಫಿಕ್ ಮಹಾಸಾಗರ, ಅಟ್ಲಾಂಟಿಕ್ ಓಷನ್ಗಿಂತ ದೊಡ್ಡದು, ಅರ್ಧ ಭೂಮಿನೇ ಆವರಿಸ್ಕೊಂಡ್ಬಿಟ್ಟೈತೆ ಅದು ಪೆಸಿಫಿಕ್ ಓಷನ್. ನ್ಯೂಜಿಲೆಂಡ್ ಆದಮೇಲೆ ಅರ್ಜೆಂಟೈನಾ ತನಕ ಏನೂ ಇಲ್ಲ. ತಿರ್ಗಾ ಮೇಲೇನೂ ಅಷ್ಟೇ, ಏನು ಹವಾಯಿ ಅಮೇರಿಕಾ ತನಕ ಏನೂ ಇಲ್ಲ, ಮೇಲೆ ಓಪನ್ ಓಷನ್. ಆಮೇಲೆ ಅಲ್ಲೋದ್ವಿ. ಅಲ್ಲಿಂದ ಆ ಸಂಸ್ಕೃತಿ ನ್ಯೂ ನ್ಯೂಜಿಲ್ಯಾಂಡ್ದು ನೇಟಿವ್ಸ್ ಇದ್ದಾರೆ ನೋಡಿ, ಕೆನಡಾನಲ್ಲೂ ಅಷ್ಟೇ ನೇಟಿವ್ಸ್ ಇದ್ದಾರಲ್ಲ. ನೇಟಿವ್ಸ್ ಅಂದರೆ ಇಂಡಿಜಿನಿಯಸ್ ಪೀಪಲ್. ನಾವು ಈಗ ನಾವು ನಮ್ಮ ದೇಶದಲ್ಲಿ ನಾವೆಲ್ಲ ಇಂಡಿಜಿನಿಯಸ್ ಪೀಪಲ್. ನಾವು ಸ್ವತಂತ್ರ ಹೋರಾಟ ಮಾಡಿ ನಿಂತ್ಕೊಂಡು ಬ್ರಿಟಿಷ್ನ ಓಡಿಸಿದ್ವಿ. ಇಲ್ಲ ಅಂದಿದ್ರೆ ಅವರೆಲ್ಲ ಬಂದು ನಮ್ಮ ದಬ್ಬಾಳಿಕೆ ಮಾಡಿಬಿಟ್ಟು ನಮ್ಮನ್ನು ಇಡ್ ನಮ್ಮನ್ನು ತುಳಿದಿಟ್ಬಿಟ್ರು ಅವರು. ಅಮೇರಿಕಲ್ಲೂ ಅದೇ ಥರ ಮಾಡಿದ್ದಾರೆ, ಕೆನಡಾಲೂ ಅದೇ ಥರ ಮಾಡಿದ್ದಾರೆ, ಆಸ್ಟ್ರೇಲಿಯಾಲೂ ಅದೇ ಥರ ಮಾಡಿದ್ದಾರೆ. ನ್ಯೂಜಿಲೆಂಡಲ್ಲೂ ಸ್ವಲ್ಪ ಪರವಾಗಿಲ್ಲ. ಏನು ಸಂಸ್ಕೃತಿ ರೀ ಅವ್ರದ್ದು, ಅಲ್ಲಿನ ಮೊರಾಯಿ ಜನ ಅದು ಎಷ್ಟು ಸಂಸ್ಕೃತಿ. ಮೊರಾಯಿ ಜನ ಕ್ಯಾನಿಬಲ್ಸ್ ಅವರು, ಮುಂಚೆ ಮನುಷ್ಯನ ಮನುಷ್ಯನ ತಿಂದ್ಬಿಡ್ತಿದ್ರು ಅವರು ಭಾಳ ಪುರಾತನ ಕಾಲದಲ್ಲಿ.
ಓ, ಪುರಾತನ ಕಾಲ.
ಒಂದು ಕತೆ ಇದೆ, ಅಲ್ಲಿ ಯಾರೋ ಕ್ರಿಶ್ಚಿಯನ್ ಮಿಷನರಿ ಒಬ್ಬ ಹೋದ್ನಂತೆ, ಬಿಳಿ ಬಿಳಿ ಬಿಳಿಯರು ಅವರು ಅವ್ರನ್ನ ಹಂದಿ ಅಂದ್ಕೊಂಡು ತಪ್ಪಾಗಿ ತಿಳ್ಕೊಂಬಿಟ್ಟು ಸಾಯಿಸ್ಬಿಟ್ಟು ಎಲ್ಲ ತಿನ್ಬಿಟ್ಟು ಅವ್ರ ಬೂಟ್ಸ್ಗಳನ್ನ ವಾರಗಟ್ಟಲೆ ಕಾಯಿಸಿ ಕಾಯಿಸಿ ಆ ನೀರು ಕುಡಿದ್ರಂತೆ, ಸೂಪ್ ಥರ ಅವರು ಶೂ ಬೂಟ್ಸ್ನ. ಸೊ ಈ ಥರದ್ದು ಅಲ್ಲಿ ಓದಿದೆ ಅಲ್ಲಿ ಏನೋ. ಸೊ ಈ ಥರ ನ್ಯೂಜಿಲೆಂಡ್ ಒಂಥರ ವಿಸ್ಮಯ. ಕೆನಡಾ ಯಾವ ಥರ ವಿಸ್ಮಯ ದೇಶನೋ, ನ್ಯೂಜಿಲೆಂಡು ಅಮೇರಿಕಾನು ವಿಸ್ಮಯ ದೇಶ. ಆ ಡೆತ್ ವ್ಯಾಲಿ ಇನ್ನೊಂದು ಮರ್ತೆ, ಅಲ್ಲಿ ಬರ್ತಾ ಇದ್ದೀವಿ, ಅಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು ಆಯ್ತಾ, ಒಂದು ಡೆತ್ ವ್ಯಾಲಿನಲ್ಲಿ.
ಡೆತ್ ವ್ಯಾಲಿ.
ಅದು ಬರ್ತಾ ಇದ್ರೆ ಅದೇನೋ ಒಂದು ಪ್ರಾಣಿಯಪ್ಪ, ಅದೇನು ಪ್ರಾಣಿ ಅಂತಲೂ ಗೊತ್ತಿಲ್ಲ ನಮಗೆ, ರಪ್ ಅಂತ ನಮ್ಮ ನೋಡ್ಕೊಂಡು ಹೊಂಟೋಯ್ತು.
ಹಾಂ, ಅಯ್ಯಯ್ಯೋ,
ಅಲ್ಲೂ ಬಿದ್ದೋದ್ವಿ, ಬಿಸಿಲು, ಅಲ್ಲಿ ಭಾಳ ಟ್ರಾಫಿಕ್ ಕಡಿಮೆ, ಡಿಹೈಡ್ರೇಟ್ ಆಗೋದ್ವಿ. ತಿರ್ಗಾ ಅಲ್ಲೂ ಬಂದು ಯಾರೋ ಕಾಪಾಡಿದ್ರು. ಅದು ಏನಪ್ಪ ದೇವರು ಎಲ್ಲಿ ಎಲ್ಲೋದ್ರೂ ಕಾಪಾಡ್ತಾನೆ, ನಮಗೆ ಅಷ್ಟು ಇದು ಏನು ಸಾಯಕ್ಕೆ ಬಿಡಲ್ಲ ದೇವ್ರು ನಮ್ಮನ್ನ ಅಂತ. ಸೊ ಹಿಂಗೆ ಬಂದ್ವಿ, ಅಲ್ಲಿ ಆಕ್ಲ್ಯಾಂಡಲ್ಲಿ ಇಳಿದ್ಬಿಟ್ಟು ಹೋಗ್ತಾ ಇದ್ರೆ ಎಷ್ಟು ಕ್ಲೀನಾಗಿ ಚೆನ್ನಾಗಿ, ಸೇಮ್ ಕೆನಡಾ ತಾನೆ, ಬಟ್ ವೆದರ್ ತುಂಬ ಚೆನ್ನಾಗಿದೆ ಕೆನಡಾಗಿಂದ. ಆಮೇಲೆ ಜನ ವೆರಿ ಫ್ರೆಂಡ್ಲಿ ನ್ಯೂಜಿಲೆಂಡಲ್ಲಿ.
ನ್ಯೂಜಿಲೆಂಡ್.
ಈಗ ಬದಲಾಗಿದೆ ನ್ಯೂಜಿಲೆಂಡು, ಇದು ನಾವು ಎಂಬತ್ತೊಂಬತ್ತನೇ ಇಸ್ವಿದು ಹೇಳ್ತಾ ಇರೋದು, ಬದಲಾಗಿದೆ.
ಹೌದು,
ಅವ್ರು ಚೆನ್ನಾಗಿದ್ದಾರೆ, ಪೋಸ್ಟ್ ಆಫೀಸು, ಬ್ರಿಟಿಷ್ ಕಲ್ಚರ್ ಚೆನ್ನಾಗಿದೆ. ಮತ್ತು ಆ ಜನ ಇದ್ದಾರಲ್ಲ, ಆ ನೇಟಿವ್ಸ್ ಜನ, ಅವರು ಅಲಂಕಾರ ಮತ್ತು ಉಡುಗೆ ತೊಡುಗೆಗಳು.
ಈಗಲೂ ಬ್ರಿಟಿ ಬ್ರಿಟಿಷರ್ ಡಾಮಿನೇಟೆಡಾ ಕೋಟ.
ಇಲ್ಲ ಇಲ್ಲ, ಸ್ವಾತಂತ್ರ್ಯ ಕೊಟ್ಟಾಯಿತು ನ್ಯೂಜಿಲೆಂಡ್ಗೆ, ಆಸ್ಟ್ರೇಲಿಯಾಗೆ. ಬ್ರಿಟಿಷರು ಅವರು ದೇಶ ಬಿಟ್ಟರೆ ಬೇರೆ ಯಾವ ದೇಶನೂ ಆಳ್ತಾ ಇಲ್ಲ.
ಹೌದು
ಹಾಂಗ್ಕಾಂಗ್ ಆಳಿದ್ರು, ಅದನ್ನು ಕೊಟ್ಬಿಟ್ರು. ಲೇಟೆಸ್ಟು ಫ್ರೀಡಮ್ ಕೊಟ್ಟಿರೋದು ಹಾಂಗ್ಕಾಂಗ್ಗೆ, ಆಯಿತಾ. ಅದಕ್ಕೆ ಮುಂಚೆನೇ ಎಲ್ಲ ಫ್ರೀಡಮ್ ಕೊಟ್ಬಿಟ್ಟಿದ್ದಾರೆ. ಬಟ್ ಆದರೆ ಗ್ರೇಟ್ ಬ್ರಿಟನ್ಗೆ ಮತ್ತು ಅದೇ ಕೆನಡಾಗೆ, ಆಸ್ಟ್ರೇಲಿಯಾಗೆ, ನ್ಯೂಜಿಲೆಂಡ್ಗೆ ಮತ್ತು ಇನ್ನು ಕೆಲವು ಐಲ್ಯಾಂಡ್ಗಳಿಗೆ ಹೆಡ್ ಆಫ್ the ಸ್ಟೇಟು ಕ್ವೀನೇ. ಅಂದರೆ ಇವಾಗ ಕ್ವೀನ್ ತೀರ್ಕೊಂಡ್ರು, ರಾಜ ಕಿಂಗ್ ಚಾರ್ಲ್ಸ್ ಅವರೇ ಪ್ರೆಸಿಡೆಂಟು. ಮಿಕ್ಕಿದೆಲ್ಲ ಕಾನ್ಸ್ಟಿಟ್ಯೂಷನ್ ನಮ್ಮ ಥರನೇ, ಯಾಕೆ ನಮ್ಮದೆಲ್ಲ ಬ್ರಿಟಿಷ್ ಕಾನ್ಸ್ಟಿಟ್ಯೂಷನ್ನು.
ಹೌದು,
ಇದೆಲ್ಲ ಪ್ರಪಂಚ ಸುತ್ತದ ಮೇಲೆ ನಮಗೆ ಗೊತ್ತಾಗೋಯ್ತು, ನನಗೆ ಗೊತ್ತಾಯಿತು ನಮ್ಮ ಭಾರತೀಯ ಕಾನ್ಸ್ಟಿಟ್ಯೂಷನ್ is British constitution. ಅದು ನನಗೇನೋ ಒಂಥರ ಏನೋ ಭಾರತ ಬ್ರಿಟಿಷ್ ಕಾನ್ಸ್ಟಿಟ್ಯೂಷನ್ ಏನಕ್ಕೆ ಇಟ್ಕೊಬೇಕು
ಅದೇ ಅದೇ ನಮ್ಮ ನಮ್ಮದೇ ಆದಂಥ ಪುರಾತನದ್ದು ಬೇಕಾದಷ್ಟು ನಮ್ಮ ಹತ್ರ ಪ್ರಪಂಚಕ್ಕೆ ಕೊಡುವಂಥ ಒಂದು ಆಡಳಿತ ವ್ಯವಸ್ಥೆ ಇತ್ತು ಇಲ್ಲಿ.
ಅಲ್ವಾ? ಅಲ್ಲ, ಅಂಬೇಡ್ಕರ್ ಅವರು ಪಾಪ ಬರೆದ್ರು ಎಲ್ಲ, ಬಟ್ ಅವರಿಗೆ ಪೂರ್ತಿ ಸ್ವಾತಂತ್ರ್ಯ ಕೊಟ್ಟಿರಲಿಲ್ಲ ಅನಿಸುತ್ತೆ ಬರೆಯೋಕ್ಕೆ, ಶಾಸನ ಬರೆಯೋಕ್ಕೆ, ಸಂವಿಧಾನ ಬರೆಯೋಕ್ಕೆ.
ಇಲ್ಲ,
ಸು ನನಗೆ ಅನಿಸಿದ್ದು ಪೂರ್ತಿ ಶಾಸನ ಸ್ವಾತಂತ್ರ್ಯ ಕೊಟ್ಟಿರಲಿಲ್ಲ ಅನಿಸುತ್ತೆ ಅವರು. ಎಕ್ಸಾಕ್ಟ್ಲಿ ಇವರೇ, ನಾನು ಕೆನಡಾದು ನೋಡ್ತಿದ್ದೀನಿ, ಆಸ್ಟ್ರೇಲಿಯಾದ ನೋಡ್ತಿದ್ದೀನಿ, ಈಗ ನಾನು ಭಾಳ ಒಂದು ಉನ್ನತ ಹುದ್ದೆಗೆ ಹೋಗಿ ಇನ್ನೂ ಸಾಕಷ್ಟು ಜ್ಞಾನ ಪಡ್ಕೊಂಡು ನೋಡ್ತಿದ್ದೀನಲ್ಲ, ನಮ್ಮ ಸಂವಿಧಾನ ಆಸ್ಟ್ರೇಲಿಯಾ, ಕೆನಡಾ, ನ್ಯೂಜಿಲೆಂಡು, ಇಂಗ್ಲೆಂಡು ಎಲ್ಲ ಹೆಚ್ಚು ಕಮ್ಮಿ ಒಂದೇ ಇದೆ ರೀ, ಏನು ಬೇರೆ ವ್ಯತ್ಯಾಸಗಳಿಲ್ಲ. ನಮ್ಮಲ್ಲಿ ರಿಸರ್ವೇಷನ್ ಇದೆ, ಅವ್ರ ಹತ್ರ ರಿಸರ್ವೇಷನ್ ಇಲ್ಲ, ಆಯಿತಾ.
ಅಷ್ಟೇ.
ನಮ್ಮಲ್ಲಿ ಮುಸ್ಲಿಂ ಲಾ ಬೋರ್ಡ್ ಅಂತಿದೆ, ಮತ್ತು ವಾಕ್ ಬೋರ್ಡ್ ಅಂತಿದೆ, ಆಮೇಲೆ ಇದು ಶೆಡ್ಯೂಲ್ ಕ್ಯಾಸ್ಟ್ಗೆ ಅಂತಿದೆ, ಮತ್ತು ಇವ್ರಿಗೆ ಅಂತಿದೆ. ಈ ಥರ ತಾರತಮ್ಯಗಳಿದ್ದಾವೆ.
ಅಲ್ಲಿಲ್ಲ ಅದು,
ಅಲ್ಲೂ ಮುಸ್ಲಿಮ್ಸ್ ಇದ್ದಾರೆ, ಅಲ್ಲೂ ಕ್ರಿಶ್ಚಿಯನ್ಸ್ ಇದ್ದಾರೆ, ಈ ಥರ ತಾರತಮ್ಯ ಏನಿಲ್ಲ, ಎಲ್ಲರೂ ಒಂದೇ.
ಎಲ್ಲರೂ ಒಂದೇ.
ಬಾ ರಿಸರ್ವೇಷನ್ ಇಲ್ಲ ಅಂತಾರಲ್ಲ, ಇದು ಜುಜುಬಿ ರಿಸರ್ವೇಷನ್ ನಾವು ಕೊಡ್ತಾ ಇರೋದು. ರಿಸರ್ವೇಷನ್ ಪಡ್ಕೊಂಡು ಏನು ಜಾಸ್ತಿ ಜನ ಯಾರು ಉದ್ಧಾರ ಆಗ್ತಾ ಇಲ್ಲ. ಅಲ್ಲೇನು ಮಾಡ್ತಾರೆ ಗೊತ್ತಾ, ನಿಮಗೆ ಕೆಲಸ ಹೋಯ್ತು ಅಂದರೆ ಒಂಬತ್ತು ತಿಂಗಳು ನಿಮ್ಮ ಕೆಲಸದ ಐವತ್ತೈದು ಬಾ ಪರ್ಸೆಂಟು ಸಂಬಳ ಕೊಡ್ತಾರೆ. ಒಂಬತ್ತು ತಿಂಗಳಿರುತ್ತೆ ನೀವು ಕೆಲಸ ಹುಡ್ಕೋಕ್ಕೆ.
ಊಟ ಇಲ್ವಾ ಅದಕ್ಕೆಲ್ಲ ವೆಲ್ಫೇರ್ ಅಂತ ಕೊಡ್ತಾರೆ. ಮತ್ತು ನಾವು ಇನ್ಶೂರೆನ್ಸ್ ಮಾಡ್ತೀವಿ, ಅವರು ಕೊಡ್ತಾರೆ. ಸೊ ಆ ದೇಶದಲ್ಲಿ ತಲೆ ಚೆನ್ನಾಗಿದ್ದು ಮೈ ಚೆನ್ನಾಗಿದ್ದರೆ ಯಾವ ವ್ಯಕ್ತಿನೂ ಹೊಟ್ಟೆ ಹಸಿವಿಂದ ಮನೆ ಇರೋಕ್ಕೆ ಜಾಗ ಇಲ್ಲ, ಮನೆ ಬಟ್ಟೆಗಿಲ್ಲ, ಹೊಟ್ಟೆಗಿಲ್ಲ ಅಂತ ಯಾರೂ ಸಾಯಲ್ಲ ಸರ್.
ಕರೆಕ್ಟ್.
ಇಲ್ಲಿ ಇಷ್ಟೊಂದು ರಿಸರ್ವೇಷನ್ ಇದ್ದರು ರೈತರು ನೇಣು ಹಾಕೊಂಡು ಸಾಯ್ತಾನೆ ಇದ್ದಾರೆ, ಆಯಿತಾ?
ಯಾ
ನಾನು ನಮ್ಮ ದೇಶನ ಟೀಕೆ ಮಾಡ್ತಾ ಇಲ್ಲ, ಇಲ್ಲಿರೋ ನ್ಯೂನ್ಯತೆಗಳು ಹೇಳ್ತಾ ಇದ್ದೀನಿ. ಈ ನ್ಯೂನ್ಯತೆಗಳನ್ನ ನಾವೇ ಸರಿ ಮಾಡ್ಬೇಕು ಸರ್, ರಾಜಕೀಯದವ್ರು ಮಾಡೋಕ್ಕಲ್ಲ. ಯಾಕಂದ್ರೆ ನಾವು ತಾನೇ ರಾಜಕೀಯದವ್ರನ್ನ ಆಯ್ಕೆ ಮಾಡೋದು
ನ್ಯೂನ್ಯತೆ ನ್ಯೂನ್ಯತೆಯನ್ನು ಜೀವಂತವಾಗಿ ಉಳಿಸ್ಕೊಂಡದ್ರೆ ಮಾತ್ರ ರಾಜಕೀಯ ಮಾಡ್ಲಿಕ್ಕೆ ಆಗ್ತದೆ ಅಂತ ಭಾವಿಸಿದ್ದಾರೆ ಇಲ್ಲಿ.
ಅಲ್ವಾ?
ಹೌದು.
ಸೊ ಹಂಗಿದೆ ಹಂಗೆ. ಸೊ ಅಲ್ಲಿ ಹೋದ್ವಿ, ಅಲ್ಲಿ ನ್ಯೂಜಿಲ್ಯಾಂಡಲ್ಲಿ ಇಷ್ಟು ಚೆನ್ನಾಗಿತ್ತು. ಜನ ಉಡುಗೆ ತೊಡುಗೆಗಳು ಅವ್ರಿಗೆಲ್ಲ ಇಷ್ಟು ಅನ್ಯಾಯ ಮಾಡಿದ್ರು ಸಹ ಅವರು ಚೆನ್ನಾಗಿ ಬಾಳೆ ಬದುಕ್ತಾ ಇದ್ದಾರೆ. ಅಲ್ಲಿಂದ ಎಲ್ಲಿಗೆ ಬಂದ್ವಿ, ಹ್ಯಾಮಿಲ್ಟನ್ಗೆ. ಅಲ್ಲಿ ಭೂಮಿಯಿಂದನೇ ಮಣ್ಣು ಕುದಿ ಕುದಿ ಮಣ್ಣು ಡುಬು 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 ಅಂತ ಹೊಕ್ಕುತ್ತೆ, ಏನೋ ವಾಲ್ಕೆನಿಕ್ ಅವೆಲ್ಲ ಇದು ಅದೆಲ್ಲ ನೋಡ್ಕೊಂಡ್ವಿ.
ಹ್ಞೂ
ಆಮೇಲೆ ನ್ಯೂಜಿಲ್ಯಾಂಡ್ ಇನ್ನೊಂದು ಹೇಳ್ಬೇಕು ಸರ್ ನಿಮಗೆ, ಒಂದು ಕಡೆ ನಮ್ಮದು ಸೈಕಲ್ ಕೆಟ್ಟೋಗ್ಬಿಡ್ತು, ಆಯಿತಾ? ನನ್ನ ಅದು ರಿಪೇರಿ ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಟೂಲ್ಸ್ ಇದೆ, ಸಾಕಷ್ಟು ಟೂಲ್ಸ್ ಇದೆ, ಅದು ಪಾಟೇ ಬೇಕು, ಏನು ಮಾಡೋದು? ಅದು ರೋಡೆಲ್ಲ ಕೂತ್ಕೊಂಡ್ವಿ. ಒಬ್ಬರು ಎಷ್ಟು ಫ್ರೆಂಡ್ಲಿ ಅಂದರೆ ನ್ಯೂಜಿಲ್ಯಾಂಡ್ ಜನ, ಒಬ್ಬರು ಬಂದ್ರಪ್ಪ ಪಿಕಪ್ ಟ್ರಕ್ ಅಂದರೆ ಗೊತ್ತಲ್ಲ, ಟಾಟಾ ಮೊಬೈಲ್ ಅಂತ ಒಂದೈತಲ್ಲ, ಅದನ್ನು ಪಿಕಪ್ ಟ್ರಕ್ ಅಂತಾರೆ. ಅಲ್ಲಿ ಬೀ ಅಂತ ಬಂದರು, ನೋಡಿದ್ರು, ಏಯ್ I mate ಅಂತಾರೆ ಅವರು. ಅಲ್ಲಿ ಹಾಲು ಅಂತಾರೆ, ಹಾ ಮೈಟ್ ಅಂತಾರೆ, ಏನೋ ಅಂತ, yeah what's up, where are you from India, travelling it's happen like that ಅಂತ ಹೇಳಿದೆ. ಸರಿ ಅಂತ, ಸರಿ ಬಾ ಹೆಲ್ಪ್ ಮಾಡ್ತೀನಿ ಅಂತ ಎರಡು ಸೈಕಲ್ ಅವರು ಪಿಕಪ್ ಟ್ರಲ್ಲಿ ಹಾಕೊಂಡು ಸೀದಾ ಅವ್ರ ಮನೆಗೆ ಕರ್ಕೊಂಡೋದ್ರು. ಕರ್ಕೊಂಡೋದ್ರು ನಮಗೆ ಒಳ್ಳೆ ಬಿಯರ್ ಕೊಟ್ಟರು ಕುಡಿಯೋಕ್ಕೆ, ಅದು ಥರ ಕಲ್ಚರ್ ಅದೇ. ಆಮೇಲೆ ಕುಡಿದ್ವಿ, ನಾವು ಬಕ್ಪಕ್ಷಿಗಳು ಬಾಯಾರ್ಕೊಂಡಿದ್ವಿ, ಕುಡಿದ್ವಿ ಆಯಿತಾ ಆರಾಮಾಗಿ. ಆಮೇಲೆ ಊಟ ಹಾಕಿದ್ರು, you want take a shower ಅಂತಂದರು, ಹ್ಞೂ ಅಂದ್ವಿ.
ಹ್ಞೂ
ಸರಿ ಅಂತ ನಾವು ಶವರ್ಗೆ ಹೋದ್ವಿ, ಎಲ್ಲ ಮಾಡಿಕೊಂಡು ಸರಿ ಫ್ರೆಶ್ ಆಗಿ ಬಂದು ಕೂತ್ಕೊಂಡು ಸರಿ ಆಮೇಲೆ ಊಟ ಕೊಟ್ಟರು. ಊಟ ಎಲ್ಲ ಆದಮೇಲೆ ಹೇ ಎಲ್ಲ ಕತೆ ಹೇಳಿದ್ವಿ ನಾವೆಲ್ಲ. ಅವ್ರು ತುಂಬ ಖುಷಿ ಆಗ್ಬಿಡ್ತು ಅವರು. ಇಲ್ಲ ನಾನು ಹೆಲ್ಪ್ ಮಾಡ್ಕೊಡ್ತೀನಿ, ನಾನು ರಿಪೇರಿ ಮಾಡ್ಕೊಡ್ತೀನಿ, ನೀವು ಒಂದು ಇಲ್ಲೇ ಉಳಿಬೇಕು ಒಂದಿನ ಅಂತ ಕಂಡೀಷನ್ ಹಾಕ್ಬಿಟ್ರು. ಇಲ್ಲ ನಾವು ವೆಲ್ಲಿಂಗ್ಟನ್ಗೆ ಹೋಗ್ಬೇಕು, ಅಂಬಾಸಿಯವ್ರು ಕಾಯ್ತಾ ಇರ್ತಾರೆ ಅಂದರೆ ನಾವು ನಾನು ಫೋನ್ ಮಾಡ್ತೀನಿ ಅವ್ರಿಗೆ ಅಂತ ಅವ್ರು ವೆಲ್ಲಿಂಗ್ಟನ್ ಅಂಬಾಸಿಗೆ ಫೋನ್ ಮಾಡಿಬಿಟ್ರು. They are safe, I am helping them ಅಂತ. ಅವರು ಓಕೆ ಅಂದ್ಬಿಟ್ರು. ಸರಿ ಸರ್, ರಾಬಿನ್ಸನ್ ಅಂತ ಒಂದು ಹೆಲಿಕಾಪ್ಟರ್ ಇಟ್ಕೊಂಡಿದ್ದಾರೆ ನ್ಯೂಜಿಲ್ಯಾಂಡಲ್ಲಿ. ಆ ಟೈಮಲ್ಲಿ ಮೂರು ಮಿಲಿಯನ್ ಜನ, ಎಪ್ಪತ್ನಾಲ್ಕು ಮಿಲಿಯನ್ ಕುರಿಗಳು, ಹುಲ್ಲೆಲ್ಲ ಅಲ್ಲಿಂದನಲ್ವ ಬರೋದು.
ಹೌದು.
Seventy three million sheeps, only three million people, seventy four I think ಹಂಗೆ. ಸರಿ ಹೇಳಿದ್ರು ಅವರು, ನಾನು ಪೈಲಟು, ನನಗೆ ಫ್ಲೈಯಿಂಗ್ ಎಲ್ಲ ಇದೆ. ರಾಬಿನ್ಸನ್ ಹೆಲಿಕಾಪ್ಟರ್ ನೋಡಿದೆ, ಇದು yours, yes you want go for ride, it's a time I'm gonna get the muster the sheeps ಅಂತಂದರು. ಕೆಳಗಡೆ ನಾಲ್ಕು ಜರ್ಮನ್ ಶೆಫರ್ಡ್ ಬಿಡ್ತಾರೆ ಹೆಲಿಕಾಪ್ಟ್ರಲ್ಲಿ. ಅವರು ಕರ್ಕೊಂಡೋದ್ರು ನನ್ನ.
ಹ್ಞೂ
ಕರ್ಕೊಂಡಾಗ ಎಲ್ಲ ಕುರಿಗಳೆಲ್ಲ ಹೊಡ್ಕೊಂಬಂದು ಒಂದು ಕಡೆಗೆ ತಳ್ಳಿದ್ರು. ಕೆಳಗಡೆ ಅವು ಜರ್ಮನ್ ಶೆಫರ್ಡ್ ನಾಯಿಗಳೆಲ್ಲ ಹೋಗ್ತವೆ, ನಾಯಿ ಅವು ಕುರಿಗಳನ್ನೆಲ್ಲ ಓಡ್ಸೋಕ್ಕೆ. ದೊಡ್ಡ ಮೌಂಟೇನ್ಸು, ಹೆಂಗೆ ಅಂದರೆ ಮೌಂಟೇನ್ಸ್ಗೆಲ್ಲ ಕಾರ್ಪೆಟ್ಗಳು ಹಾಕೋರೇನಂತ, ಹಸಿರು ಕಾರ್ಪೆಟ್ ಹಾಕ್ದೆ ಹಂಗಿದೆ ರೀ. ನಾನು ಕೇಳಿದೆ, ನಿಮ್ಮ ಹತ್ರ ಎಷ್ಟು ಕುರಿಗಳವ ಅಂದರೆ I don't know ಅಂತಾನೆ. ಅಯ್ಯಪ್ಪ ಇದೇನು ರೀ ನಿಮ್ಮ ಕುರಿಗಳಲ್ವ, ನಿಮ್ಮ ಎಷ್ಟು ಕುರಿ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತಾನೆ. ಅವವೇ ಮರಿ ಹಾಕೊಂಡ್ಬಿಡ್ತಂತೆ, ಅವವೇ ಬೆಳೆದು ಬಿಡ್ತದಂತೆ. ಯಾವಾಗಂತೆ ಅವ್ರಿಗೆ ಗೊತ್ತಾಗೋದು, ಹುಲ್ಲು ಅದು ತುಪ್ ದುಪ್ಪಟ ಅಲ್ವಾ, ದುಪ್ಪ ಅದನ್ನ ಕಡಿ ಕತ್ತರಿಸ್ತಾರಲ್ಲ, ಆವಾಗಂತೆ ಗೊತ್ತಾಗೋದು ನಮ್ಮ ಹತ್ರ ಎಷ್ಟು ಕುರಿಗಳವೆ ಅಂತ.
ಹಾಂ, ಹೌದು ಹೌದು.
ನೋಡಿ ಹೆಂಗಿದೆ ವಿಸ್ಮಯ. ನ್ಯೂಜಿಲೆಂಡ್ ಹಾವಿಲ್ಲ, ಒಂದು ಹಾವಿಲ್ಲ ನ್ಯೂಜಿಲೆಂಡಲ್ಲಿ.
ಓ.
ಮತ್ತು ರ್ಯಾಬಿಸ್ ಇಲ್ಲ, ರ್ಯಾಬಿಸ್ ಕಂಪ್ಲೀಟ್ಲಿ ಎರಾಡಿಕೇಟ್ ಮಾಡಿಬಿಟ್ಟಿದ್ದಾರೆ, ಆಯ್ತಾ. ಸೊ ಅದು ಒಂದು ಒಳ್ಳೆ ಸು ಅನುಭವ. ಮತ್ತು ಅಲ್ಲಿಂದ ವೆಲ್ಲಿಂಗ್ಟನ್ ಬಂದರೆ, ವೆಲ್ಲಿಂಗ್ಟನ್ ಬಂದರೆ ಗಾಳಿ ಗಾಳಿ ಗಾಳಿ, ವಿಂಡಿ ಸಿಟಿ ಅಂತಲೇ ಹೆಸರದು.